ಸರ್ಕಾರಿ ಕಚೇರಿಗಳ ಆವರಣದಲ್ಲಿ ಬೆಳೆದಿರುವಂತಹ ಮರಗಳನ್ನು ಮರಣ ಹೋಮ ಮಾಡುತ್ತಿದ್ದರೂ ಜನಪ್ರತಿನಿಧಿಗಳಿಗೆ ಬಾಯಿ ಬಿದ್ದೋಗಿದೆಯಾ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಲು ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ರೈತ ಪರವಾಗಿದ್ದೀರಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇದ್ದೀರಾ ಆದರೆ ಇವತ್ತು ಬಂಗಾರಪೇಟೆ ತು ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಬೆಳೆದಿದ್ದಂಥ ಗಿಡಗಳು ಅಲ್ಲಿ ಹಾವುಗಳಿದೆ ಅಂತೇಳಿ ಒಂದೇ ಒಂದು ನೆಪದಲ್ಲಿ ಈಗ ನೂತನವಾಗಿ ಬಂದಿರುವ ತಹಸೀಲ್ದಾರ್ ಸುಜಾತ ಮೇಡಮ್ ಅವರು ಸಂಪೂರ್ಣವಾಗಿ ಜೆ ಸಿ ಪಿ ತೆಗೆದು ಅದನ್ನು ಮರಣ ಹೋಮ ಮಾಡಿದ್ದಾರೆ ಅದರ ಜೊತೆಗೆ ಕೋಲಾರ ಒಂದು ಡಿ ಡಿ ಪೈ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಮರಣಹೋಮ ಮಾಡ್ತಾರೆ ಮುಳುಬಾಗಿಲಿನ ಸರ್ಕಾರಿ ಒಂದು ಕಾಲೇಜಿನ ಆವರಣದಲ್ಲಿದ್ದ ಮರಗಳನ್ನು ಸಹ ಹೋಮ ಮಾಡಿದ್ದಾರೆ ಹೀಗೆ ಪ್ರತಿ ಒಂದು ಸರ್ಕಾರಿ ಕಚೇರಿ ಆವರಣದಲ್ಲಿರುವ ಮರಗಳನ್ನು ಮರದ ಹೋಮ ಮಾಡ್ಕೊತಾ ಬಂದಿದ್ದಾರೆ ಇನ್ನು ಪರಿಸರವನ್ನು ಯಾರು ಸ್ವಾಮಿ ರಕ್ಷಣೆ ಮಾಡ್ತಾರೆ ಇನ್ನು ಯಾರನ್ನ ಕೇಳಬೇಕು ಯಾಕಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕರೋನಾ ಕಲಿಸಿರುವಂತಹ ಪಾಠದಿಂದ ಇನ್ನೂ ಜನ ಎಚ್ಚೆತ್ಕೊತಾ ಇಲ್ಲ ಲಕ್ಷ ಲಕ್ಷ ಸಂಬಳ ಪಡೆಯುವಂತಹ ಸರ್ಕಾರಿ ಅಧಿಕಾರಿಗಳೇ ಇವತ್ತು ಮರಗಿಡಗಳನ್ನು ಬೆಳೆಸಬೇಕಾದಂತಹವರು ಇವತ್ತು ಮರಗಳನ್ನು ಒಡೆದು ಅದನ್ನು ಉರುಳಿಸಿ ಬರಡು ಮಾಡ್ತಾ ಇದ್ದರೆ ಇನ್ನು ಜಿಲ್ಲೆಯ ಪರಿಸರ ಇಲಾಖೆಯ ಅಧಿಕಾರಿಗಳು ಏನಿದ್ದಾರಾ ಇನ್ನು ಅರಣ್ಯ ಇಲಾಖೆಗೆ ಅಧಿಕಾರಿ ಇದ್ದಾರಾ ನನಗಂತೂ ಗೊತ್ತಾಗ್ತಾ ಇಲ್ಲ ಯಾಕೋ ಇವರು ಸಹ ಒಳಹೊಪ್ಪನ್ನು ಮಾಡಿಕೊಂಡು ಈ ಮರ ಕಡಿಯುವವರ ಜೊತೆ ಒಳಹೊಪ್ಪು ಮಾಡಿಕೊಂಡು ಮರಗಳನ್ನು ಮರಣ ಹೋಮ ಮಾಡುವ ಮುಖಾಂತರ ಪರಿಸರಕ್ಕೆ ಧಕ್ಕೆ ಮಾಡುವ ಮುಖಾಂತರ ಜನಸಾಮಾನ್ಯರಲ್ಲಿ ಹೆಚ್ಚಿನ ಅನಾರೋಗ್ಯಕ್ಕೆ ಅಧಿಕಾರಿಗಳೇ ನೇರವಾಗಿ ಕುಮ್ಮಕ್ಕು ಕೊಡ್ತಾ ಇರೋದು ನಾವು ಆರೋಪ ಮಾಡ್ತಾ ಇದ್ದೀವಿ ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಪರಿಸರ ಇಲಾಖೆ ಅಧಿಕಾರಿಗಳನ್ನು ಜನಪ್ರತಿನಿಧಿಗಳನ್ನು ಮನೆ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಯಾವ ಕಾರಣಕ್ಕೆ ಸರ್ಕಾರಿ ಕಚೇರಿಗಳ ಆವರಣದಲ್ಲಿರುವಂತಹ ಮರಗಿಡಗಳನ್ನು ಕಡಿತಾ ಇದ್ದಾರೆ ಮರಣ ಹೋಮ ಮಾಡ್ತಾ ಇದ್ದಾರೆ ಆ ಅಧಿಕಾರಿಗಳ ವಿರುದ್ಧ ಈ ಕೂಡಲೇ ಕ್ರಮ ಕೈಗೊಂಡು ಇಲ್ಲವಾದರೆ ಅವರನ್ನು ಕೆಲಸದಿಂದ ವಜಾ ಮಾಡಬೇಕು ಅವರು ಹೇಳ್ತಾರೆ ನಮ್ಮ ಮರಗಳಲ್ಲಿ ಆವು ಸೇರ್ಕೊಂಡ್ಬಿಟ್ಟಿದೆ ಅಲ್ಲ ಸ್ವಾಮಿ ಮರಗಿಡ ಇರೋದೇ ಹಾವು ಚೇಳು ವಾಸ ಮಾಡಲು ಅದನ್ನು ಸಮರ್ಪಕವಾಗಿ ನಿಭಾಯಿಸಲು ಅದನ್ನು ಆವರಣ ಹಿಡಿಯಲ್ಲ ಹುರ್ಗು ತಜ್ಞರಿದ್ದಾರೆ ಅವ್ರನ್ನ ಕರೆ ಮಾಡಿ ಅದನ್ನು ಬಿಟ್ಬಿಟ್ಟು ನಾವು ಅಭಿವೃದ್ಧಿ ಅಂತೇಳಿ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಬೆಳೆದಿರೋ ಮರಗಳನ್ನು ನೀವು ಕಡಿದ್ಬಿಟ್ಟು ಯಾವ ನಾಲ್ಕು ಮರ ಎತ್ಕೊಂಡ್ಬಿಟ್ಬಿಟ್ಟು ಓಳ್ಬಿಟ್ಟು ಅದಕ್ಕೆ ಲಕ್ಷಾಂತರ ರೂಪಾಯಿ ಬಿಲ್ ಹೋಗ್ತಾ ಇದೀರಲ್ಲ ಅಧಿಕಾರಿಗಳೇ ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ ಈ ಕೂಡಲೇ ನಾವು ಹೇಳಿದಾಗೆ ಕೋಲಾರ ಜಿಲ್ಲಾಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ಒಂದು ಮರಣ ಮರಗಳ ಮರಣ ಹೋಮ ಮಾಡಿರುವ ಅಧಿಕಾರಿಗಳಿಗೆ ಕೂಡಲೇ ನೋಟಿಸ್ ನೀಡಿ ಕಾರಣ ಕೇಳಿ ಅವರುಗಳನ್ನು ಕೆಲಸದಿಂದ ವಜಾ ಮಾಡಬೇಕು ಇಲ್ಲವಾದ ಅವರ ವಿರುದ್ಧ ಮರಗಳ ಸಮೇತ ಬಾರ್ಕೋಲ್ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ರೈತ ಸಂಘ ನೀಡ್ತಾ ಇದೆ